ಹಾಯ್, ನಮಸ್ತೆ ಎಲ್ರಿಗೂ. ನಾನಿವತ್ತು ಕ್ರಿಸ್ಪಿ ಔಟ್ಸೈಡ್ ಜ್ಯೂಸಿ ಇನ್ಸೈಡ್ ಆಗಿರುವಂಥ ಒಂದು ಚಿಕನ್ ಕಬಾಬ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. 1/4 kg boneless ಚಿಕನಿಗೆ 2 spoon ginger garlic paste, ಹಳದಿ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸಲ ಚೆನ್ನಾಗಿ ಕಲಸ್ಕೊಳ್ಳೋಣ. ಇದಕ್ಕಿವಾಗ ಧನಿಯಾ ಪುಡಿ 2 ಸ್ಪೂನು, ಖಾರದ ಪುಡಿ 2ರಿಂದ 3 ಸ್ಪೂನು. ನಾನು ಯಾವುದೇ ಆರ್ಟಿಫಿಷಿಯಲ್ ಕಲರ್ ಇದರೊಳಗಡೆ ಹಾಕ್ತಾಯಿಲ್ಲ. ಮತ್ತೊಂದು ಸಲ ಮಿಕ್ಸ್ ಮಾಡಿ ಇಟ್ಬಿಟ್ಟು ಈ ಥರ ಕಲಿಸ್ಬಿಟ್ಟು ಮ್ಯಾರಿನೇಟ್ ಮಾಡೋಣ ಒಂದು ಹಾಫ್ ಆನ್ ಅವರು. ಫ್ರಿಜ್ಜಲ್ಲಾದರೂ ಇಡಿ ಅಥವಾ ಹೊರಗಡೆನಾದರೂ ಇಡಿ. ಇದನ್ನು ನೀವು ಈ ಥರ ಮಾಡಿಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದೆರಡು ದಿವಸದವರೆಗೂ ನೀವು ಮಾಡ್ಕೋಬೋದು. ನಾವು ಫ್ರೈ ಮಾಡಬೇಕಾದ್ರೆ 2 ಸ್ಪೂನ್ ಮೈದಾ, 1.5 ಸ್ಪೂನಷ್ಟು ಕಾರ್ನ್ಫ್ಲೋರು, ಬೇಕಂದರೆ ಬೇಸನ್ನು ಕಡಲೆ ಹಿಟ್ಟನ್ನ ಬೇಕಾದರೆ 1 ಸ್ಪೂನ್ ಹಾಕ್ಕೊಳ್ಳಿ, ಇನ್ನೂ ಕ್ರಿಸ್ಪಿ ಆಗುತ್ತೆ ಆವಾಗ. ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮೊಟ್ಟೆ ಆಪ್ಷನಲ್ಲು, ಬೇಡ ಅಂದರೆ ಬೇಡ, ನಾನು ಹಾಕ್ತಾಯಿದ್ದೀನಿ. ಇದರಿಂದ ಒಂದು ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಅಂತ ಅಷ್ಟೇ ಹಾಕ್ತಾಯಿರೋದು. ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ನೀವು ಯಾವಾಗ ಫ್ರೈ ಮಾಡ್ತೀರೋ ಆವಾಗ ಮಾತ್ರ ಹಾಕ್ಕೊಳ್ಳಿ. ಇವಾಗ ಬಿಸಿ ಎಣ್ಣೆಗೆ ಇದು ಒಂದೊಂದನ್ನೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ. ಇವಾಗ ತಿರುಗಿಸ್ಕೊಳ್ಳೋಣ. ಇನ್ನೊಂದು 5 ನಿಮಿಷ ಹಾಗೆ ಲೋ ಫ್ಲೇಮಲ್ಲಿ ಫ್ರೈ ಆಗಲಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಯಾರಿಗಿಷ್ಟ ಆಗೋದಿಲ್ಲ ಕಬಾಬ್ ಅಂದರೆ? ಮಕ್ಕಳಿಂದ ವಯಸ್ಸಾದವ್ರು ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ, ಇದಾಗಿದೆ ಇವಾಗ. ಈಗ ಅದನ್ನೆಲ್ಲ ಒಂದು ಟಿಶ್ಯೂ ಪೇಪರ್ ಮೇಲೆ ತೆಗೆಯೋಣ. ಕಲರ್ ನೋಡಿ ಯಾವ ಥರ ಚೇಂಜ್ ಆಯಿತು. ನಾನು ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ.
ಮತ್ತೆ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಬ್ಯಾಚ್ ಬೈ ಬ್ಯಾಚ್ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದು ರೆಡಿಯಾಗಿದೆ. ನಾನೊಂದು ಮುರಿದು ತೋರಿಸ್ತೀನಿ ನೋಡಿ. ಹೊರಗಡೆಯಿಂದ ತುಂಬ ಕ್ರಿಸ್ಪಿಯಾಗಿ, ಒಳಗಡೆ ಜ್ಯೂಸಿಯಾಗಿ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ನೋಡಿ ಮಾಡಿ, try ಮಾಡಿ. Thanks for watching.